ನಮಸ್ಕಾರ ಸ್ನೇಹಿತರೆ, ಹೃದಯ ತರಂಗ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ.
ನನ್ನಿಂದ ಆಗಲ್ಲ ಎಂಬ ನಕಾರಾತ್ಮಕ ಆಲೋಚನೆಯಲ್ಲಿ ಇರುವವರಿಗೆ ಇವತ್ತಿನ ಸ್ಟೋರಿ ಸ್ಫೂರ್ತಿದಾಯಕ. ಈ ಜಗತ್ತಿನಲ್ಲಿ ಅಸಾಧ್ಯ ಎಂಬುದು ಯಾವುದೂ ಇಲ್ಲ. ಪರಿಶ್ರಮ ಮತ್ತು ಶ್ರದ್ಧೆ ವಹಿಸಿ ಕೆಲಸ ಮಾಡಿದ್ರೆ ಅಸಾಧ್ಯವಾದದ್ದು ಕೂಡ ಸಾಧ್ಯವಾಗತ್ತೆ ಅಂತ ತೋರಿಸ್ಕೊಟ್ಟಿದ್ದು ಲೂಯಿ ವಿಟಾನ್. ಎಲ್ರೂ ಲೂಯಿ ವಿಟಾನ್ ಬ್ರ್ಯಾಂಡ್ ನೋಡಿರ್ತೀರಾ, ಕೇಳಿರ್ತೀರಾ. ಅಬ್ಬಾ, ಒಂದ್ಸಾರಿ ಆದ್ರೂ ಈ ಬ್ರ್ಯಾಂಡ್ನ ವಸ್ತುಗಳನ್ನ ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡೇ ಇರ್ತೀರಾ. ಎಲ್ ವಿ ಮೋನೋಗ್ರಾಮ್ ಇರುವ ಒಂದ್ ಹ್ಯಾಂಡ್ಬ್ಯಾಗ್ನ ಬೆಲೆ ಬರೋಬ್ಬರಿ ಐದು ಲಕ್ಷ ಅರವತ್ತು ಸಾವಿರ ರೂಪಾಯಿ. ಒಂದು ಇಯರ್ಫೋನ್ನ ಬೆಲೆ ಒಂದು ಪಾಯಿಂಟ್ ಮೂರು ಎಂಟು ಲಕ್ಷ ರೂಪಾಯಿ. ಕೇಳಿ ಶಾಕ್ ಆಯ್ತಾ? ಶಾಕ್ ಆಗ್ಲೇಬೇಕು. ವಿಶ್ವದ ಅತ್ಯಂತ ಐಷಾರಾಮಿ ಬ್ರ್ಯಾಂಡ್ ಲೂಯಿ ವಿಟಾನ್. ಸೆಲೆಬ್ರಿಟಿಗಳಿಗಂತೂ ಎಲ್ ವಿ ಬ್ರ್ಯಾಂಡ್ನ ಉತ್ಪನ್ನ ಖರೀದಿಸೋದು ಪ್ರತಿಷ್ಠೆಯೇ ಸರಿ. ಲೂಯಿ ವಿಟಾನ್ ಬ್ರ್ಯಾಂಡ್ನ ಮಾಲೀಕ ಯಾರು? ಲೂಯಿ ವಿಟಾನ್ ಶ್ರೀಮಂತರ ನೆಚ್ಚಿನ ಬ್ರ್ಯಾಂಡ್ ಆಗಿದ್ ಹೇಗೆ ಅಂತ ತಿಳಿಬೇಕಾ? ಹಾಗಿದ್ರೆ
Hrudaya Taranga YouTube channel subscribe ಮಾಡಿ.
ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಫ್ರಾನ್ಸ್ನ ಚಿಕ್ಕ ಗ್ರಾಮ ಅಂಚೈನಲ್ಲಿ ಲೂಯಿ ವಿಟಾನ್ ಹುಟ್ಟಿದ್ದು. ತಂದೆ ಕೃಷಿ ಕೆಲಸ ಮಾಡ್ತಿದ್ರು, ತಾಯಿ ಟೋಪಿ ನೇಯ್ದು ಮಾರಾಟ ಮಾಡ್ತಿದ್ರು. ಕಿತ್ತು ತಿನ್ನೋ ಬಡತನ, ಎರಡೊತ್ತಿನ ಊಟಕ್ಕೂ ಪರದಾಡುವ ಪರಿಸ್ಥಿತಿ. ಜೀವನ ಹೇಗೋ ನಡೀತಿತ್ತು. ಲೂಯಿ ಹತ್ತನೇ ವರ್ಷದವನಿದ್ದಾಗ ತನ್ನ ತಾಯಿಯನ್ನ ಕಳ್ಕೊಂಡ. ತಂದೆ ಎರಡನೇ ಮದುವೆಯಾದ್ರು. ಮಲತಾಯಿ ಲೂಯಿಗೆ ಖುಷಿಯಿಂದ ಇರಲು ಬಿಡ್ಲಿಲ್ಲ. ನಿತ್ಯವೂ ಚಿತ್ರಹಿಂಸೆ ನೀಡ್ತಿದ್ಲು. ಎದ್ರಿಂದ ಬೇಸತ್ತ ಲೂಯಿ ಹದಿಮೂರನೇ ವಯಸ್ಸಿನಲ್ಲೇ ಮನೆ ಬಿಟ್ಟು ಓಡಿಹೋದ. ತನ್ನೂರಿನಿಂದ ಇನ್ನೂರು ಕಿಲೋಮೀಟರ್ ದೂರದ ಪ್ಯಾರಿಸ್ಗೆ ಹೋದ ಲೂಯಿ ಹಣ ಸಂಪಾದನೆಗಾಗಿ ಕಾರಿಗಾರ್ ಆರ್ಟಿಸ್ಟ್ ಬಳಿ ಕೆಲಸ ಮಾಡ್ತಿದ್ದ. ಅದು ಎರಡೊತ್ತಿನ ಊಟಕ್ಕೆ ಮಾತ್ರ ಸಾಕಾಗ್ತಿತ್ತು. ಇರೋದಕ್ಕೆ ಸೂರು ಸಹ ಇರ್ಲಿಲ್ಲ. ಮರದ ಕೆಳಗೆ ಇಡೀ ರಾತ್ರಿ ಕಳೆಯುತ್ತಿದ್ದ. ಹೀಗಿರುವಾಗ ಪ್ಯಾರಿಸ್ನಲ್ಲಿ ಕೈಗಾರಿಕಾ ಕ್ರಾಂತಿ ಆರಂಭವಾಗಿತ್ತು. ರೈಲು ಪ್ರಯಾಣ ಜನರಿಗೆ ಸುಲಭವಾಗಿತ್ತು. ತೊಂದ್ರೆ ಏನಂದ್ರೆ ರೈಲಿನಲ್ಲಿ ಬಟ್ಟೆ, ಸಾಮಾನು ತೆಗೆದುಕೊಂಡು ಹೋಗೋದು. ಜನರ ಸಮಸ್ಯೆ ಕಾರಿಗಾರ್ಗಳಿಗೆ ಪ್ಲಸ್ ಪಾಯಿಂಟ್ ಆಯ್ತು. ಎಲ್ಲಾ ರೀತಿಯ ಕಾರಿಗಾರ್ ಕೆಲಸ ಬಲ್ಲ ಲೂಯಿ ಇಂತಹ ಒಂದು ಅವಕಾಶಕ್ಕಾಗಿ ಕಾಯ್ತಿದ್ದ. ದೊಡ್ಡ ದೊಡ್ಡ ಬಾಕ್ಸ್ ರೀತಿ ಬ್ಯಾಗ್ ತಯಾರಿಸಿ ಗ್ರಾಹಕರ ವಿಶ್ವಾಸ ಗಳಿಸಿದ. ಜನಪ್ರಿಯತೆ ಎಷ್ಟರ ಮಟ್ಟಿಗೆ ಆಗಿತ್ತೆಂದ್ರೆ ಫ್ರಾನ್ಸ್ನ ಅಂದಿನ ಮಹಾರಾಣಿ ಲೂಯಿಯನ್ನ ಪರ್ಸನಲ್ ಬಾಕ್ಸ್ ಮೇಕರ್ ಆಗಿ ನೇಮಕ ಮಾಡ್ಕೊಂಡ್ರು.
ಒಂದು ವರ್ಷಗಳ ಕಾಲ ಮಹಾರಾಣಿ ಬಳಿ ಕೆಲಸ ಮಾಡಿದ ಲೂಯಿ ತನ್ನದೇ ಸ್ವಂತ ಮಳಿಗೆ ತೆರೆಯುವ ನಿರ್ಧಾರಕ್ಕೆ ಬಂದ. ಈ ರೀತಿ ಆರಂಭವಾದ ಲೂಯಿ ವಿಟಾನ್ ಫ್ಯಾಷನ್ ಕಂಪನಿ ಎರಡು ವರ್ಷಗಳ ಅಂತರದಲ್ಲೇ ಪ್ರಸಿದ್ಧಿ ಪಡೆಯಿತು. ಆದ್ರೆ ಈ ಖುಷಿ ಬಹಳ ದಿನ ಉಳಿಯಲಿಲ್ಲ. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಫ್ರಾನ್ಸ್ ಪರ್ಷಿಯನ್ ಯುದ್ಧದಿಂದಾಗಿ ರಾತ್ರೋರಾತ್ರಿ ಪ್ಯಾರಿಸ್ ಬಿಟ್ಟು ಹೋಗುವ ಪ್ರಸಂಗ ಲೂಯಿಗೆ ಎದುರಾಯಿತು. ದೂರದ ನಿರಾಶ್ರಿತರ ಶಿಬಿರದಲ್ಲಿ ಸಾವಿರಾರು ಜನರ ಮಧ್ಯೆ ಇರಬೇಕಾಯಿತು. ಇಷ್ಟೊಂದು ಜನಪ್ರಿಯತೆ ಪಡೆದಿದ್ರೂ ಹೊಟ್ಟೆ ತುಂಬ ಊಟ ಸಿಗದ ಪರಿಸ್ಥಿತಿ ಬಂತು. ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಯುದ್ಧ ಅಂತ್ಯವಾದ ಬಳಿಕ ಪ್ಯಾರಿಸ್ಗೆ ಮರಳಿದಾಗ ಮನೆ, ವರ್ಕ್ಶಾಪ್ ಎಲ್ಲವೂ ಸರ್ವನಾಶವಾಗಿತ್ತು. ಇಂತಹ ಸ್ಥಿತಿಯಲ್ಲಿ ಯಾರಾದ್ರೂ ಧೈರ್ಯ ಕಳ್ಕೊಂಡ್ಬಿಡ್ತಾರೆ. ಆದ್ರೆ ಲೂಯಿ ಹಾಗೆ ಮಾಡ್ಲಿಲ್ಲ. ಬ್ಯಾಂಕ್ನಲ್ಲಿ ಉಳಿತಾಯ ಮಾಡಿದ ಹಣದಿಂದ ಸಿಟಿ ಮಧ್ಯದಲ್ಲಿ ಗ್ರೇಟ್ ಹೋಟೆಲ್ ಮತ್ತು ರೈಲು ನಿಲ್ದಾಣದ ಸಮೀಪ ಒಂದು ಮನೆಯನ್ನ ಬಾಡಿಗೆಗೆ ತೆಗೆದುಕೊಂಡ್ರು. ಲಗೇಜ್ ಅವಶ್ಯಕತೆ ಇರೋರು ಹೋಟೆಲ್ನಿಂದ ತೆರಳುವಾಗ ಬ್ಯಾಗ್ ಖರೀದಿಸ್ತಾರೆ ಎಂಬ ಇನೋವೇಟಿವ್ ಐಡಿಯಾ ವರ್ಕೌಟ್ ಆಯ್ತು. ಬ್ಯಾಗ್ನ ಡಿಫ್ರೆಂಟ್ ಪ್ಯಾಟರ್ನ್ ನೋಡಿ ಎಲ್ರೂ ಕಾಪಿ ಮಾಡಲು ಶುರು ಮಾಡಿದ್ರು. ಆದ್ರೆ ಕ್ವಾಲಿಟಿ ಹೇಗಿತ್ತಂದ್ರೆ ಎಲ್ರೂ ಅಸಲಿ ಬ್ರ್ಯಾಂಡ್ಗೆ ಒತ್ತು ನೀಡ್ತಾ ಇದ್ರು. L V world famous brand ಮಾಡಿದ ಲೂಯಿ ತಮ್ಮ ಎಪ್ಪತ್ತನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ್ರು. ಬಳಿಕ ಲೂಯಿ ಪುತ್ರ ಜಾರ್ಜ್ ವಿಟಾನ್ ಕಂಪನಿಯ ಜವಾಬ್ದಾರಿಯನ್ನ ವಹಿಸಿಕೊಂಡ್ರು. ತಂದೆ ಸ್ಥಾಪಿಸಿದ ಕಂಪನಿ ಉತ್ತುಂಗಕ್ಕೆ ಕೊಂಡೊಯ್ದ್ರು. ಹೀಗೆ ಎರಡ್ಮೂರು ತಲೆಮಾರಾದ್ರೂ ಲೂಯಿ ವಿಟಾನ್ ಅವರ ಕನಸಿನ ಎಲ್ವಿ ಬ್ರ್ಯಾಂಡ್ ಎಂದಿಗೂ ಅಜರಾಮರ. ಸದ್ಯ ಕಂಪನಿಯ ನಿವ್ವಳ ಆದಾಯ ಮೂವತ್ನಾಲ್ಕು ಲಕ್ಷ ಕೋಟಿ. ಓರ್ವ ಸಾಮಾನ್ಯ ವ್ಯಕ್ತಿಯ ಅಸಾಮಾನ್ಯ ಸಾಧನೆ ಅಂದ್ರೆ ಇದೇ ಅಲ್ವಾ? ಬಿಲಿಯನೇರ್ಗಳ ವೃತ್ತಿ ಜೀವನದ ಬಗ್ಗೆ ಗಮನಿಸಬೇಕಾದ ಆಸಕ್ತಿದಾಯಕ ಸಂಗತಿಯಂದ್ರೆ ಅವರು ಚಿಕ್ಕ ವಯಸ್ಸಿನಲ್ಲೇ ತಮ್ಮ ಗುರಿಯತ್ತ ದೃಷ್ಟಿ ಹರಿಸಿದ್ದು. ಅದು ತಂತ್ರಜ್ಞಾನ, ಹೂಡಿಕೆ, ಫ್ಯಾಷನ್ ಅಥವಾ ಚಲನಚಿತ್ರವಾಗಿರಬಹುದು. ನಿಮ್ಮ ಗುರಿ ಅನುಸರಿಸಿ ನೀವು ಅದೃಷ್ಟವಂತರಾಗಿದ್ರೆ ಶತಕೋಟಿಗಳಲ್ಲಿ ಗಳಿಸಬಹುದು ಎಂಬುದಕ್ಕೆ ಲೂಯಿ ವಿಟಾನ್ ಉತ್ತಮ ಉದಾಹರಣೆ.
ಇಂತಹ ಮತ್ತಷ್ಟು ಸಾಧಕರ ಸ್ಫೂರ್ತಿದಾಯಕ ಜೀವನಗಾಥೆ ತಿಳಿಬೇಕಾದ್ರೆ Hrudaya Taranga YouTube channel subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.